ನೋಡಿ ಗಾಯ್ಸ್, ಇವತ್ತು ನಾವು ನಮ್ಮ ಚಿರು ಸರ್ ಜೊತೆ ಒಂದು ಕಂಟೆಂಟ್ಸ್ ಮಾಡೋದಕ್ಕೆ ಬಂದಿದ್ದೀವಿ. ಸೊ ಎಲ್ಲರೂ ಚಿಯರ್ ಅಪ್ಸ್ ಮಾಡಿ. ನಮ್ಮ ಅಪ್ಪು ಗೌರಿ ಅಕ್ಕವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವ್ರದ್ದು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
I R media.
ಹಾಗೆ ಇವಾಗ ಮಾಡಿರೋ ಕಂಟೆಂಟ್ ಚಿರುಬಾಯ್ ಸ್ಟುಡಿಯೋದಲ್ಲಿ ಬರುತ್ತೆ ಅತಿ ಶೀಘ್ರದಲ್ಲಿ. ಎಲ್ಲರೂ ಹೋಗಿ ನೋಡಿ ಗಾಯ್ಸ್.
ಇವಾಗಲೇ ಇವಾಗಲೇ.
ಸೊ ಗಾಯ್ಸ್, ನಾನು ಇದು ಸೆಕೆಂಡ್ ಟೈಮ್ ಧನ್ಯಶ್ರೀ ಅವ್ರ ಅಪ್ಪನ ಜೊತೆ ಸೆಕೆಂಡ್ ಟೈಮ್ ರೀಲ್ಸ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ನನಗೆ ಖುಷಿ ಪಡ್ತಿದೆ, ಹಾಗೆ ನನಗೂ ಫ್ಯಾನ್ ಫಾಲೋವರ್ಸ್ ಜಾಸ್ತಿ ಆಗ್ತಿದೆ. ಸೊ ಗಾಯ್ಸ್, ನಂದು ಇನ್ಸ್ಟಾ I D ಇದೆ, ಮಿಸ್ಟರ್ ಸ್ಮಾ ಆನಲ್ ಐತೆ ಕ್ಯಾಮ್ರಾ.